ಇವತ್ತು ಹುಳಿ ಪುಡಿ ಮಾಡೋದು, ಸಾರಿನ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮುಂಚೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಡಲೆಬೇಳೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಒಂದೆರಡು ಹಿಡಿಯಷ್ಟು. ಇದನ್ನು ಕೆಂಪು ಹುರ್ಕೊಬೇಕು. ನೋಡಿ, ಈಗ ಇದು ಕೆಂಪಗಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಕಡಲೆಬೇಳೆ ಆಯಿತು. ಈಗ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆನೂ ಅಷ್ಟೇ ಒಂದು ಎರಡು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ನೋಡಿ, ಉರಿತಾ ಉರಿತಾ ಕೆಂಪಗಾಗ್ತಾ ಇದೆ. ಈ ರೀತಿ ಕಲರ್ ಬರಬೇಕು. ಈಗ ಇದಾಗಿದೆ. ನೋಡಿ, ಅವನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೀವು ಅಷ್ಟೇ ಏನಕ್ಕಾದರೂ ಹುರಿದಿರೋದನ್ನೆಲ್ಲ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಮೆಂತ್ಯ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕಬಾರ್ದು. ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತೆ. ಹಾಗಾಗಿ ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಆಗಲೇ ಬಿಸಿಗೆ ಹಾಗೆ ಹೋಯ್ತಿದು. ಈಗ ಸ್ವಲ್ಪ ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಹೊತ್ತು ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಇದು ಈಗ ಆಗಿದೆ. ಮತ್ತು ಈಗ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈಗ ಇದು ಆಗಿದೆ. ಈಗ ಗಸಗಸೆ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಇದು ಆಗಿದೆ. ಸ್ವಲ್ಪ ಕೆಂಪಗೆ ಬರಬೇಕು. ನೋಡಿ, ಈಗ ಸ್ವಲ್ಪ ಚಕ್ಕೆ, ಮೊಗ್ಗು, ಲವಂಗ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು.
ಇದನ್ನು ಅಷ್ಟೇ ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಬೇಕು. ನಾನು ಜಾಸ್ತಿ ಹಾಕಿಲ್ಲ ಮಸಾಲೆ, ಒಂದು ಮೂರು ಚಕ್ಕೆ ಮೊಗ್ಗು ಲವಂಗ ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನೊಂದೆರಡು ಎಕ್ಸ್ಟ್ರಾ ಹಾಕ್ಕೊಬೋದು. ಮತ್ತು ಧನಿಯಾ ಒಂದು ಅರ್ಧ ಕೆ ಜಿಯಷ್ಟು ಹಾಕ್ಕೊಂಡಿದ್ದೀನಿ. ನಾನು ಅರ್ಧ ಕೆ ಜಿ ಹುಳಿ ಪುಡಿ ಮಾಡ್ತಾಯಿದ್ದೀನಿ. ಹಾಗಾಗಿ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಹಸಿ ವಾಸನೆ ಏನೂ ಬರಬಾರ್ದು. ಒಂದು ಐದು ನಿಮಿಷ ಏನಾದರೂ ಚೆನ್ನಾಗಿ ಹುರ್ಕೊಳ್ಳಿ. ಈಗ ಇದು ಆಗಿದೆ ನೋಡಿ, ಕಲ್ಲರು ಸ್ವಲ್ಪ ಚೇಂಜ್ ಆಗತ್ತೆ. ಈಗ ಇದನ್ನು ಪಾತ್ರೆ ಒಳಗಡೆ ಹಾಕಬೇಕು. ಈಗ ಇದಕ್ಕೆ ಒಣಗಿಸಿ ಇಟ್ಟಿರುವಂಥ ಕರಿಬೇವು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹಾಗೆ ಬಿಸಿಗೆ ಫ್ರೈ ಮಾಡಿದ್ರೆ ಸಾಕು. ಒಂದೆರಡರಿಂದ ಮೂರು ನಿಮಿಷ ಮಾಡಿಕೊಂಡ್ರೆ ಸಾಕು. ಇದು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಖಾರದ ಮೆಣಸಿನ್ಕಾಯಿ. ನೋಡಿ, ಇದು ಖಾರದ ಮೆಣಸಿನ್ಕಾಯಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಬೇಕು, ಘಾಟು ಆಗಲ್ಲ ಅಂತ ಹೇಳಿ. ಜಾಸ್ತಿ ಘಾಟು ಬರಲ್ಲ ಉರಿಯೋ ಟೈಮಲ್ಲಿ, ಇಲ್ಲ ಅಂದರೆ ತುಂಬ ಘಾಟಾಗತ್ತೆ ಮನೆಯೆಲ್ಲ. ಇದನ್ನು ಚೆನ್ನಾಗಿ ಹುರ್ಕೊಬೇಕು ಸ್ವಲ್ಪ. ನೋಡಿ, ಈ ರೀತಿ ಚೆನ್ನಾಗಾಗಬೇಕು. ಈಗ ಖಾರದ ಮೆಣಸಿನ್ಕಾಯಿ ನಾವು ಹುರಿದಿದ್ದಾಯಿತು. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಬೇಕು. ನೋಡಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ. ಇದನ್ನು ಅಷ್ಟೇ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು.
ಆಮೇಲೆ ಹುರ್ಕೊಳ್ಳಿ. ನೋಡಿ, ಈಗ ಇದು ಆಗಿದೆ. ನೋಡಿ, ಇವನ್ನೆಲ್ಲ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಕೊಂಬು, ಜಾಸ್ತಿ ಹಾಕ್ಬಾರ್ದು, ಕಹಿ ಬರುತ್ತೆ. ಹಾಗಾಗಿ ಸ್ವಲ್ಪ ಮಾತ್ರ ಇದನ್ನು ಬಿಸಿ ಮಾಡ್ಕೊಬೇಕು. ಬಿಸಿ ಇದೆ, ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ಬಾಣಲೆನೇ ಬಿಸಿ ಇರೋದ್ರಿಂದ ಇದನ್ನು ಬಿಸಿ ಮಾಡಿ ಅದಕ್ಕೆ ಹಾಕ್ಕೊಬೇಕು. ನೋಡಿ, ಈಗ ಹುಳಿ ಪುಡಿ ಮಾಡೋಕ್ಕೆ ಎಲ್ಲ ರೆಡಿ ಇದೆ. ಇದನ್ನು ಹೋಗಿ ಮಿಲ್ನಲ್ಲಿ ಪೌಡ್ರು ಮಾಡಿಸ್ಕೊಂಬರ್ಬೇಕು, ಆಗ ರೆಡಿ ಆಗುತ್ತೆ. ನೋಡಿ, ಇದು ಹುಳಿ ಪುಡಿ ಹೋಗಿ ಮಿಲ್ ಮಾಡಿ ಮಾಡಿಸ್ಕೊಂಬಂದಿದ್ದಾರೆ. ನೋಡಿ, ಇಷ್ಟೋ ತನಕ ಹುಳಿ ಮಾಡೋದು ಹೇಗೆ ಅಂತ ನೋಡಿದ್ವಿ. ಈಗ ತಿಳಿ ಸಾರಿನ ಪೌಡ್ರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಜೀರಿಗೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ರಸಂ ಪೌಡ್ರಿಗೆ ಜೀರಿಗೆ ತುಂಬ ಮುಖ್ಯ. ಜೀರಿಗೆ ಹಾಕಿದಷ್ಟು ಟೇಸ್ಟ್ ಬರುತ್ತೆ. ಇದನ್ನು ಸ್ವಲ್ಪ ಕೆಂಪುಗೆ ಹುರ್ಕೊಬೇಕು. ಈಗ ಇದು ಜೀರಿಗೆ ಆಗಿದೆ. ನೋಡಿ, ಜೀರಿಗೆ ಆದರೆ ಸಿಡಿಯೋಕ್ಕೆ ಶುರುವಾಗತ್ತೆ. ನೋಡಿ, ಜೀರಿಗೆನ ಬೇರೆ ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಮತ್ತು ಹಾಗೆ ಇದಕ್ಕೆ ಕಾಳುಮೆಣಸು, ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈಗ ಇದು ಆಗಿದೆ. ಹಾಗೆ ಸ್ವಲ್ಪ ಮೆಂತ್ಯ, ಜಾಸ್ತಿ ಆಗ್ತಾಯಿಲ್ಲ, ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ ಟೇಸ್ಟಿಗೆ ಅಂತ. ಇದು ಅಷ್ಟೇ ಕೆಂಪುಗೆ ಹಾಕಬೇಕು. ಈಗ ಇದು ಆಗಿದೆ. ಈಗ ಇದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಇದ್ರ ಜೊತೆನೇ ಹಿಂಗೆ ಹಾಕ್ತಾಯಿದ್ದೀನಿ. ನಾನು ಪೌಡ್ರ್ ಹಾಕ್ತಾಯಿದ್ದೀನಿ, ನೀವು ಬೇಕು ಅಂದರೆ ಗಟ್ಟಿದೇ ಹಾಕ್ಕೊಬೋದು. ನಾನು ಸಣ್ಣದು ಒಂದು ಪ್ಯಾಕೆಟ್ ಪೂರ ಹಾಕ್ತಾಯಿದ್ದೀನಿ ಹಿಂಗು. ಈಗ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ನೋಡಿ, ಇದಕ್ಕೆ ಹಾಕ್ಕೊಂಡಿದ್ದೀನಿ ಧನಿಯಾ. ಇದನ್ನು ಅಷ್ಟೇ ಹುರ್ಕೊಬೇಕು ಚೆನ್ನಾಗಿ. ರಸಂ ಪೌಡ್ರಿಗೆ ನಾವು ಕಡಲೆಬೇಳೆ ಆಗಲಿ, ಉದ್ದಿನಬೇಳೆ ಆಗಲಿ, ಚಕ್ಕೆ ಮೊಗ್ಗು, ಗಸಗಸೆ ಅವೇನು ಹಾಕಲ್ಲ.
ಇದು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಈಗ ಇದಾಗಿದೆ. ಈಗ ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ಇದ್ರ ಜೊತೆ ಖಾರದ ಮೆಣಸಿನ್ಕಾಯಿನೂ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಎರಡು ಒಟ್ಟಿಗೆ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ನೋಡಿ ಈಗ ಇದು ಚೆನ್ನಾಗಾಗಿದೆ. ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಬಿಸಿಲೇ ಚೆನ್ನಾಗಿ ಇದಾಗತ್ತೆ, ಹಿಡಿಯತ್ತೆ ಅಂತ. ಈಗ ಇದಾಗಿದೆ. ಇದು ಪಾತ್ರೆಗೆ ಹಾಕಿದ್ದೀನಿ. ಇಷ್ಟೇ ರಸಂ ಪೌಡ್ರಿಗೆ ಹಾಕುವಂಥ ಸಾಮಗ್ರಿಗಳು, ಮತ್ತಿನ್ನೇನಿಲ್ಲ. ಇದನ್ನು ಮಿಲ್ ಮಾಡಿಸ್ಕೊಂಬರ್ಬೇಕು. ಮಿಲ್ ಮಾಡಿಸ್ಕೊಂಬಂದಾದಮೇಲೆ ತೋರಿಸ್ತೀನಿ. ನೋಡಿ, ಪೌಡ್ರು ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದು ತಿಳಿ ಸಾರಿನ ಪೌಡ್ರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.